ಬಾಬಾ ಸಾಹೇಬ್ ambedkar ಅವರು ಕಾಂಗ್ರೆಸ್ ಪಕ್ಷದ ಸರ್ಕಾರದ ಅಧಿಕಾರದ ಅವಧಿಯಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಅವರೆಲ್ಲ ಸಹೋದ್ಯೋಗಿಗಳು ಅವರು ಕೊಟ್ಟಂಥ ಜವಾಬ್ದಾರಿಯನ್ನ ಎಲ್ಲರೂ ಸೇರಿ ಇವತ್ತು ನಮಗೆ ಇಡೀ ಪ್ರಪಂಚ ನಮ್ಮ ಸಂವಿಧಾನವನ್ನು ಮೆಚ್ಚೋ ರೀತಿಯಲ್ಲಿ ಸಮಾನತೆಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟದ್ದನ್ನು ಈ ಸಂದರ್ಭದಲ್ಲಿ ನಾವೆಲ್ಲ ಸ್ಮರಿಸ್ಕೊಳ್ತಾ ಇದ್ದೇವೆ. ಅವ್ರು ಒಂದೇ ಮಾತು ಹೇಳಿದ್ರು, ಇದೊಂದು ಇತಿಹಾಸ, ಇತಿಹಾಸ ಮರ್ತವನು ಇತಿಹಾಸ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನು ನಮಗೆ ಅವರು ಹೇಳಿದ್ರು. ಅಂದರೆ ಇದು ನಿಮಗೂ ಅರ್ಥ ಆಗ್ತದೆ, ನಿಮಗೂ ಕೂಡ ಇದು ಅಳವಡಿಸ್ತದೆ. ನಿಮ್ಮ ಬದುಕಿನಲ್ಲೂ ಕೂಡ ನೀವು ಇತಿಹಾಸಕ್ಕೆ ಹೋಗಿ ನೀವು ಕೂಡ ನಿಮ್ಮ ಬದುಕಿನಲ್ಲಿ ಏನಾದ್ರು ಒಂದು ಸಾಕ್ಷ್ಯತ್ವವಾದಂಥ ಸಾಕ್ಷಿ ಗುಡ್ಡೆಗಳನ್ನು ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು ನಿಮಗೆ ನಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಈ ರಾಜಕಾರಣಿಗಳಿಗೆ ನಾವೆಲ್ಲ ಇದ್ದೀವಿ, ನಮಗೊಂದು ಸಂದೇಶ ಕೊಟ್ಟಿದ್ದಾರೆ. ಏನಂತಂದ್ರೆ, ನೀನು ಹೋರಾಟ ಮಾಡದೆ ಹೋದ್ರೂ ಚಿಂತೆ ಇಲ್ಲ, ನೀನು ಮಾರಾಟ ಆಗ್ಬೇಡ ಅಂತ ಹೇಳಿದ್ದಾರೆ. ಅಂದ್ರೆ ರಾಜಕೀಯದವರು ಕೆಲವರೆಲ್ಲ ನಾವು ವ್ಯಾಪಾರಕ್ಕೆ ಮಾರಾಟ ಆಗ್ಬಿಡ್ತಾರೆ. ಹಿಂದೆ ನೋಡಿದ್ರಲ್ಲ, ಬೇಕಾದಷ್ಟು ರಾಜ್ಯಗಳಲ್ಲಿ ಶಾಸಕರು, ಜನ ಆಯ್ಕೆ ಮಾಡಿದವರು, ದೊಡ್ಡ ದೊಡ್ಡವರೆಲ್ಲ ಮಾರಾಟಗಳಾಗಿದ್ದನ್ನು ನಾವು ಇತಿಹಾಸದಲ್ಲಿ ನೋಡಿದ್ದೇವೆ. ಸೊ ಹಂಗೆ ಇವತ್ತು ಅವರು ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಇಲ್ಲಿ ಬಾಬಾ ಸಾಹೇಬ್ ambedkar ಅವರ ಪುತ್ಥಳಿಗೆ, ಭಾವಚಿತ್ರಕ್ಕೆ, ಇವತ್ತು ನಮ್ಮ ಬಾಬು ಜಗಜೀವನ್ ರಾಮ್ರವರ ಭಾವಚಿತ್ರಕ್ಕೆಲ್ಲ ನಾವು ಗೌರವವನ್ನು ಸಲ್ಲಿಸಿದ್ದೇವೆ. ಏಕೆಂದರೆ ಅವರು ನಮಗೊಂದು ಕೊಟ್ಟಂಥ ಒಂದು ಮಾರ್ಗದರ್ಶನ, ಈ ದೇಶಕ್ಕೆ ಒಂದು ಗ್ರಂಥ. ನಾವು ಹೆಂಗೆ ನಮ್ಮ ನಮ್ಮ ಧರ್ಮದಲ್ಲಿ ನಮ್ಮ ನಮ್ಮ ಗ್ರಂಥನ ಭಾಳ ದೊಡ್ಡದು ಅಂತ ಹೇಳ್ತೀವಿ, ಇಡೀ ಭಾರತಕ್ಕೆ ಈ ಗ್ರಂಥ ನಮ್ಮನ್ನು ರಕ್ಷಣೆಯನ್ನು ಇವತ್ತು ಮಾಡ್ತಾ ಇದೆ. ಒಂದನ್ನು ಈ ಸಂದರ್ಭದಲ್ಲಿ ನೀವೆಲ್ಲ ಆಲೋಚನೆ ಮಾಡಬೇಕು, ಗಮನದಲ್ಲಿ ಇಟ್ಕೊಳ್ಬೇಕು. ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ನಾಯಕತ್ವ ವಹಿಸಿದಂಥ ಮಹಾತ್ಮ ಗಾಂಧೀಜಿಯವರು ಇವತ್ತು 100 ವರ್ಷ ಆಗಿದೆ. ಈ ತಿಂಗಳು ಅವರು ಇನ್ನೊಂದು ತಿಂಗಳು ಹೋದರೆ ನಿನ್ನೆಗೆ ಇವತ್ತಿಗೆ 100 ವರ್ಷ ಆಗಿದೆ. ನಮ್ಮ ಸಂವಿಧಾನ ಬಂದು 75 ವರ್ಷ ಆಗಿದೆ. ಅವರು ಬದುಕಿದ್ದಾಗೆ ಇದಕ್ಕೆಲ್ಲ ಒಂದು ಪೂರಕವಾದಂಥ ಒಂದು ಪ್ರಾರಂಭ ಎಲ್ಲ ಆಗಿದ್ದನ್ನು ನೀವು ನಾವೆಲ್ಲ ಗಮನಿಸಿದ್ದೇವೆ. ಆದರೆ ಮಹಾತ್ಮ ಗಾಂಧೀಜಿಯವರ ಎಷ್ಟು ಪುತ್ಥಳಿಯನ್ನ, ಇದೆಯೋ, ಎಷ್ಟು ರಸ್ತೆಗಳನ್ನ, ಊರನ್ನ, ಕೇರಿಗಳನ್ನ ಅವ್ರ ಹೆಸರಲ್ಲಿ ಇಟ್ಟಿದ್ದೇವೋ, ಈ ದೇಶದಲ್ಲಿ ನೂರಾರು ದೇವತೆಗಳಿದ್ದಾರೆ, ನೂರಾರು ಧರ್ಮಗಳು ಅವರವರ ವಿಗ್ರಹಗಳನ್ನ ಸ್ಥಾಪನೆ ಮಾಡಿದ್ದಾರೆ. ಆದರೆ ಎಲ್ಲದಕ್ಕೂ ಮೀರಿಸಿ ಇಡೀ ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಯಾವ್ದಾದ್ರು ಒಂದು ಪುತ್ಥಳಿ ಭಾವಚಿತ್ರ ಇದೆ ಅಂತಂದ್ರೆ ಇದು ಬಾಬಾ ಸಾಹೇಬ್ ambedkar ಅವರ ಭಾವಚಿತ್ರ ಪುತ್ಥಳಿ ಅನ್ನೋದನ್ನ ಯಾರು ಕೂಡ ಇದನ್ನ ತಳ್ಳಾಕ್ಲಿಕ್ಕೆ ಸಾಧ್ಯ ಇಲ್ಲ.